ಇವತ್ತು ಬೆಳಿಗ್ಗೆ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಒಂದು ಮಾರಣಾಂತಿಕ ಹಲ್ಲೆ ಪ್ರಕರಣ ದಾಖಲು ಮಾಡಲಾಗಿದೆ. ಈ ಪ್ರಕರಣದ ವಿವರ ಏನೆಂದರೆ, ಇವತ್ತು ಬೆಳಿಗ್ಗೆ ಈ ಪ್ರಕರಣದ ವಿಕ್ಟಿಮ್ ಮಾಜ್ ಅಬ್ದುಲ್ ರಶೀದ್ ಸನದಿ ಇವರು ಬಸ್ಸಿಂದ ಪ್ರವಾಸ ಮಾಡುವಾಗ ಇನ್ನೊಬ್ಬ ಕಾನೂನು ಸಂಘರ್ಷ ಒಳಗಾದ ಹುಡುಗ, ಈ ಇಬ್ಬರ ಮಧ್ಯದಲ್ಲಿ ಐ ವಿಟ್ನೆಸಸ್ ಪ್ರಕಾರ ಕಿಟಕಿ ವಿಚಾರದಲ್ಲಿ ಮಾತುಕತೆ ಆಗಿದೆ. ಆ ಮಾತುಕತೆ ಜಗಳ ಆಗಿದ್ಮೇಲೆ ಇವನು ಕಾನೂನು ಸಂಘರ್ಷ ಒಳಗಾದ ಹುಡುಗ ಯಾರಿದ್ದಾನೆ ಅವನು ಅವನ ಇನ್ನೊಬ್ಬ ಫ್ರೆಂಡ್ಗೆ ಸಿ ಬಿ ಟಿಗೆ ಬಸ್ ಸ್ಟ್ಯಾಂಡ್ಗೆ ಕರೆ ಮಾಡಿದ್ದಾನೆ. ಈ ವಿಕ್ಟಿಮ್ ಮಾಜ್ ಮತ್ತು ಈ ಕಾನೂನು ಸಂಘರ್ಷ ಒಳಗಾದ ಹುಡುಗ ಇವರು ಕೆಳಗಡೆ ಇಳಿಸಿದಾಗ ಹೊರಗಡೆಯಿಂದ ಕೂಡ because of phone ಇನ್ನೊಬ್ಬ ಹುಡುಗ ಅವನು ಕೂಡ ಹದಿನೆಂಟು ವರ್ಷದಕ್ಕಿಂತ ಕಡಿಮೆ ಇದ್ದಾನೆ. ಈ ಇಬ್ಬರು ಸೇರಿ ಈ ಮಾಜ್ ಅಬ್ದುಲ್ ರಶೀದ್ ಸನದಿ ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ, ಧಮಕಿ ಹಾಕಿದ್ದಾರೆ ಮತ್ತು ಚಾಕುನಿಂದ ಅವರ ಮೇಲೆ ಪ್ರ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣದ ಮಾಹಿತಿ ಸಿಕ್ಕಿದ ತಕ್ಷಣ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಆರೋಪಿಗಳನ್ನು ಹುಡುಕಕ್ಕೆ ಕೆಲಸ ಶುರು ಮಾಡಿದ್ದಾರೆ. ಈ ತಂಡದ ನೇತೃತ್ವ ನಮ್ಮ ಡಿ ಸಿ ಪಿ ಶ್ರೀ ರೋಹನ್ ಜಗದೀಶ್ ಇವರು ಮಾಡಿದ್ದಾರೆ. ಈ ತಂಡದಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ ಮಂಜುನಾಥ್ ನಾಯಕ್, ಶ್ರೀ ಮಹಂತೇಶ್ ದಾಮನ್ನಾವರ್, ಶ್ರೀ ಗಡ್ಡೇಕರ್, ಶ್ರೀ ಮಂಜುನಾಥ್ ನಾಯಕ್, ಶ್ರೀ ವಿಠಲ್ ಹವನ್ನಾವರ್, ಶ್ರೀ ಕಿರಣ್ ಹನಕಟ್ಟಿ ಮತ್ತು ಅವರ ಸಿಬ್ಬಂದಿ ನಮ್ಮ ಸಬ್ ಸಿಬ್ಬಂದಿ ರಮೇಶ್ ಅಕ್ಕಿ, ನವೀನ್ ಕುಮಾರ್, ಲಕ್ಷ್ಮಣ್, ಬಸವಣ್ಣಪ್ಪ, ಬಿ ಜೆ ಬಾಲ್ ಬಾಲ್ಗನ್ನಾವರ್, ಹನುಮಂತ್ ಮತ್ತು ಚನ್ನಪ್ಪ ಇವರು ಘಟನೆ ಆಗಿದ್ದ ಹತ್ತು ಗಂಟೆ ಒಳಗಡೆ ಈ ಇಬ್ಬರು ಆರೋಪಿಗಳನ್ನು ಇವರು ಸೆಕ್ಯೂರ್ ಮಾಡಿದ್ದಾರೆ. ಈ ಇಬ್ಬರು ಕಾನೂನು ಸಂಘರ್ಷೊಳಗಾದ ಹುಡುಗರು ಇದ್ದಾರೆ. ಅದರ ಅದರಿಂದ ಕಾನೂನಿ ಪ್ರಕ್ರಿಯೆ ಅದರ ಪ್ರಕಾರ ಅವರ ಮೇಲೆ ಆಗುತ್ತೆ. ನಾವು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಈ ಇಬ್ಬರು ಆರೋಪಿಗಳಿಗೆ ಹೆಚ್ಚಿನ ಶಿಕ್ಷೆ ಆಗಬೇಕು, ಆ ದಿಕ್ಕಿನಲ್ಲಿ ನಾವು ಪೂರ್ತಿ ಪ್ರಯತ್ನ ಮಾಡ್ತಾ ಇದ್ದೀವಿ.